ಅವ್ರ ಜೊತೆ ಡಿಸ್ಕಸ್ ಮಾಡ್ತಾ ಬರ್ತಾ ಇದ್ದೆ. ಏನಿದು ಮುಧೋಳು, ಯಾವ ಥರ ಇದು ಪ್ಲೇಸ್ ಇದು ಅಂತ ಕೇಳ್ತಾ ಬರ್ತಾ ಇದ್ದೆ. ಯಾಕಂದ್ರೆ ನಮ್ಗೆ ಏನಾಗ್ಬಿಟ್ಟಿದೆ ಗೊತ್ತಾ, ಬೆಂಗಳೂರಲ್ಲಿ ಇರೋರು ನಮಗೆಲ್ಲ ನಾವೇ ಸುಪೀರಿಯರು, ನಮ್ ಬಿಟ್ರೆ ಯಾರು ಇಲ್ಲ, ಈ ಎಲ್ಲ ಸಣ್ಣ ಸಣ್ಣ ಊರುಗಳೆಲ್ಲ ಒಂದು ಹಳ್ಳಿಗಳು, ಬ್ಯಾಕ್ವರ್ಡ್ ಪ್ಲೇಸ್ ಅಂತ ಒಂದು ಕಲ್ಪನೆ ನನ್ನ ತಲೆಯಲ್ಲಿದೆ. ನಾವೇ ಒಂದು ಎಲ್ಲಿಂದೋ ನಾವು ನಮಗೆ ಒಂಥರ ಸುಪೀರಿಯರಿಟಿ ಕಾಂಪ್ಲೆಕ್ಸ್ ಇದೆ, ಆ ಥರ ಕಾಂಪ್ಲೆಕ್ಸ್ ಇದೆ ನಮಗೆ. ಸೊ ನಾನು ಇವ್ರ ಜೊತೆ ಮಾತಾಡ್ತಾ ಬರ್ತಾ ಇದ್ದೆ ಕಾರಲ್ಲಿ. ಅವ್ರನ್ನ ಮಾತು ಕೇಳಿದಾಗ ನನಗೆ ಅನಿಸ್ತು, ಎಷ್ಟು ತಪ್ಪು ಕಲ್ಪನೆ ಇದೆ ನಮ್ಮಲ್ಲಿ. ನಾವು ಅನ್ಕೊಂಡ್ವಿ ಬೆಂಗಳೂರವರೇ ಮುಂದುವರೆದ್ಬಿಟ್ಟಿದೀವಿ ಅಂತ. ಅವ್ರು ಹೇಳಿದೆಲ್ಲ ಕೇಳಿದ್ಮೇಲೆ ನನಗನ್ನಿಸ್ತು, ನಿಜವಾಗ್ಲೂ ನನಗೆ I felt ಒಂಥರ first time in my life I felt that ನಾವು ಈ ಮುಧೋಳು ಜಮಖಂಡಿಯಲ್ಲಿ ಇರ್ಬೇಕಾಗಿತ್ತೇನೋ, ಬೆಂಗಳೂರಿಗೆ ಹೋಗ್ಬಾರ್ದಾಗಿತ್ತೇನೋ. ಯಾಕಂದ್ರೆ ಇಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಕ್ಕೆ ಮರ್ಯಾದೆ ಇದೆ, ಸತ್ಕಾರ ಇದೆ, ಪ್ರೀತಿ ಇದೆ, ಆಮೇಲೆ ಎಲ್ಲ ಡಾಕ್ಟರ್ ಶ್ರೀಮಂತರು ಇದ್ದಾರೆ. Rich, rich. ಎಲ್ಲರೂ ಯಾರು ಕೇಳೋ ನರ್ಸಿಂಗ್ ಹೋಮ್, ಯಾರು ಕೇಳೋರು BMW car, ಯಾರು ಕೇಳೋ. ನನಗೆ ಶಾಕ್, ಬೆಂಗಳೂರಲ್ಲಿ ಏನಿಲ್ಲ ರೀ ನಮ್ಮ ಹತ್ರ. ಏನ್ ಕಾಂಪಿಟೇಷನ್ ಬೆಂಗಳೂರಲ್ಲಿ, ಅಕ್ಕ ಪಕ್ಕ ಹಿಂದೆ ಮುಂದೆ ಕಾರ್ಪೊರೇಟ್ ಹಾಸ್ಪಿಟಲ್ಗಳು, ಆ ಹಾಸ್ಪಿಟಲ್ಗಳು, ಈ ಹಾಸ್ಪಿಟಲ್ಗಳು. ಅಯ್ಯೋ, it is struggle they. ಇಲ್ಲಿ ಯಾರು ಶಾಕ್, ಎಲ್ಲರೂ they are doing well. ನನ್ನ ಫ್ರೆಂಡ್ ಕರ್ಕೊಂಡು ಹೋದ ಬಾಲ್ ಕರ್ಲು ಅವಳು ಹೋಗಿದ್ದೆ ಸ್ಕೂಲ್ ಹತ್ರ ಇವತ್ತು. ಅವಳು ಸ್ಕೂಲ್ ನೋಡಿ ಗಾಬರಿ ಆಗೋಗ್ಬಿಟ್ಟಾಳೆ. ಅಷ್ಟು ದೊಡ್ಡ ಸ್ಕೂಲ್ ಕಟ್ಟಿದವಳು ಅವಳು. ಆಮೇಲೆ ಅವಳು ಹಾಸ್ಪಿಟಲ್ ತೋರಿಸಿದ್ರು, ಅಶೋಕ್ ಹಸ್ಬೆಂಡ್ ಕೂಡ ಕರ್ಕೊಂಡು ಹೋಗಿ ತೋರಿಸಿದ್ರು. ನಾನಂದ್ರೆ ಏನಮ್ಮ ಇದು ಚಮತ್ಕಾರ, ಏಳನೇ ವರ್ಲ್ಡ್ ಚಮತ್ಕಾರ ಇದ್ದಂಗಿದೆ ಇದು, wonder of the world. You can not imagine the amount of progress, growth it has happen. ಇವಾಗಲೂ ಅಷ್ಟೇ, ಹೊಸ ಡಾಕ್ಟರ್ಗಳನ್ನೆಲ್ಲ ಬಂದು ಇಂಟ್ರೊಡ್ಯೂಸ್ ಮಾಡ್ತಿರ್ಬೇಕಾದ್ರೆ ಉಡಾಪುರ ಹೇಳ್ತಾ ಇದ್ರು ಕಾರ್ಡಿಯಾಲಜಿಸ್ಟ್ ಅಂತ. Cardiologist coming to Mudhol, wow, that means Mudhol is a medical hub. It is a medically fertile ground. ನಮ್ಗೆ ಕಲ್ಪನೆ ಏನಿತ್ತು ಗೊತ್ತೇನು, ಜಮಖಂಡಿ ಮುಧೋಳು ಅಂದ್ರೆ ಬ್ಯಾರನ್ ಲ್ಯಾಂಡ್, ಬರಗಾಲ ಪ್ರದೇಶ ಅಂತ ಅನ್ಕೊಂಡಿದ್ರೆ ಎಷ್ಟು ಮುಟ್ಟಾಳರಿರ್ಬೇಕು ಯೋಚನೆ ಮಾಡಿ, ಎಂತ ಮುಟ್ಟಾಳರಿರ್ಬೇಕು ನಾವು. ಇವಾಗ ಕಾರ್ ಬರ್ತಾ ನೋಡ್ತೀನಿ, ಎಲ್ಲಾ ಕಡೆ ಹಸಿರು ಹಸಿರು ಹಸಿರು, lush green plants, lush green field, plenty.